ವಸಂತ್ ಗಿಳಿಯಾರ್ ವಿರುದ್ಧ FIR ದಾಖಲಾಗಿದೆ. ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ನಲ್ಲಿ FIR ಆಗಿರುವಂಥದ್ದು. ಧರ್ಮಸ್ಥಳ ಗ್ರಾಮದ ವಿಚಾರದಲ್ಲಿ ಕೋಮುದ್ವೇಷದ ಪೋಸ್ಟ್ ಅನ್ನು ಹಾಕಿದಂತ ಹಿನ್ನೆಲೆಯಲ್ಲಿ ಧರ್ಮ ಧರ್ಮಗಳ ನಡುವೆ ವೈಮನಸ್ಸನ್ನ ಉಂಟು ಮಾಡುವ ಪೋಸ್ಟ್ ಇದು. ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಅನ್ನ ಹರಿಬಿಟ್ಟಿರುವಂಥದ್ದು ವಸಂತ್ ಗಿಳಿಯಾರ್. ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿಯ ಮುಖಂಡ ಈ ವಸಂತ್ ಗಿಳಿಯಾರ್ ಧರ್ಮಸ್ಥಳ ಗ್ರಾಮದ ವಿಚಾರವನ್ನ ಕೋಮುದ್ವೇಷಕ್ಕೆ ತಿರುಚುವ ಆರೋಪಕ್ಕೆ ಸಂಬಂಧಪಟ್ಟಂತೆ ವಸಂತ್ ಗಿಳಿಯಾರ್ ವಿರುದ್ಧ ಈಗ ದೂರು ದಾಖಲಾಗಿದೆ. ಶೇಖರ್ ಲಾಯಿಲಾ ಅನ್ನೋರು ಬೆಳ್ತಂಗಡಿ ಠಾಣೆಗೆ ದೂರನ್ನು ಕೊಟ್ಟಿದ್ದಾರೆ. ಫೇಸ್ಬುಕ್ನಲ್ಲಿ ವಸಂತ್ ಗಿಳಿಯಾರ್ ಹಾಕಿರುವಂತಹ ಸಂದೇಶದಿಂದ ದ್ವೇಷ ಹರಡುತ್ತಾ ಇದೆ, ಧರ್ಮ ಧರ್ಮಗಳ ನಡುವೆ ಸಮುದಾಯಗಳ ನಡುವೆ ವೈಮನಸ್ಸು ಮೂಡ್ತಾ ಇದೆ. ವಸಂತ್ ಗಿಳಿಯಾರ್ ಪೋಸ್ಟ್ನಿಂದ ಸಾಮಾಜಿಕ ಸಾಮರಸ್ಯ ಭಂಗ ಆಗ್ತಾ ಇದೆ. ಸಾಮಾಜಿಕ ಸ್ವಾಸ್ಥ್ಯವನ್ನ ಕೆಡಿಸುವ ಉದ್ದೇಶದಿಂದಲೇ ವಸಂತ್ ಗಿಳಿಯಾರ್ ಈ ಪೋಸ್ಟ್ ಅನ್ನ ಮಾಡಿದ್ದಾರೆ ಅಂತ ಈಗ ದೂರನ್ನು ನೀಡಲಾಗಿರುವಂಥದ್ದು. ವಸಂತ್ ಗಿಳಿಯಾರ್ ವಿರುದ್ಧ BNS act 196(1A ಮತ್ತು 353(2) ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ದಕ್ಷಿಣ ಕನ್ನಡದ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ನಲ್ಲಿ ಕೇಸ್ ದಾಖಲಾಗಿರುವಂಥದ್ದು. ಸೊ ವಸಂತ್ ಗಿಳಿಯಾರ್ ವಿರುದ್ಧ ಈಗ FIR ದಾಖಲಾಗಿದೆ. ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ನಲ್ಲಿ ದಾಖಲಾದಂತಹ FIR ಇದು. ಧರ್ಮಸ್ಥಳ ವಿಚಾರದಲ್ಲಿ ಕೋಮುದ್ವೇಷವನ್ನ ಹರಡುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅವರು ಪೋಸ್ಟನ್ನು ಹಾಕಿರುವಂಥದ್ದು. ನೋಡಿ, ಇದೇ ಪೋಸ್ಟು ನೀಲಿ ಗುರುತಿನಲ್ಲಿ ಕಾಣಿಸುವುದು ಧರ್ಮಸ್ಥಳ, ಕೆಂಪು ಗುರುತಿನಲ್ಲಿ ಕಾಣಿಸ್ತಾ ಇರುವುದು ಮಸೀದಿ. ಧರ್ಮಕ್ಷೇತ್ರವನ್ನ ಮತಾಂಧರು ಸುತ್ತುವರಿಯುತ್ತಿರುವ ಪರಿಯನ್ನ ನೀವು ಸೂಕ್ಷ್ಮವಾಗಿ ಗಮನಿಸಿ, ಅನಂತರ ಆಲೋಚಿಸಿ. SDPI ಹೋರಾಟಕ್ಕೆ ಧುಮುಕಿದೆ ಯಾಕೆ ಅಂತ ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿ ಹಿಂದೂ ಜಾಗೋ ಹಿಂದೂ ಧರ್ಮಸ್ಥಳ ಮ್ಯಾಂಗ್ಳೂರ್ ಅಂತೆಲ್ಲ ಟ್ಯಾಗ್ ಮಾಡಿ ಅವರು ಒಂದು ಪೋಸ್ಟ್ ಅನ್ನು ಹಾಕಿದ್ದಾರೆ. ಈ ಪೋಸ್ಟ್ ಧರ್ಮ ಧರ್ಮಗಳ ನಡುವೆ ದ್ವೇಷ ಮೂಡುವ ರೀತಿಯಲ್ಲಿ ಆಗ್ತಾ ಇದೆ ಮತ್ತು ಈ ಪೋಸ್ಟ್ನಿಂದ ಎಲ್ಲೋ ಒಂದು ಕಡೆ ಸಾಮಾಜಿಕ ಸ್ವಾಸ್ಥ್ಯ ಹಾಳಾಗುತ್ತೆ ಅನ್ನುವ ಹಿನ್ನೆಲೆಯಲ್ಲಿ ಈಗ ದೂರನ್ನು ನೀಡಲಾಗಿರುವಂಥದ್ದು. ಶೇಖರ್ ಲಾಯ್ಲಾ ಅನ್ನೋರು ಈಗ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ಗೆ ಬಂದು ದೂರನ್ನು ಕೊಟ್ಟಿದ್ದಾರೆ. ಪೊಲೀಸರು ಕ್ರಮವನ್ನು ತೆಗೆದುಕೊಳ್ಬೇಕು ಅಂತ ಹೇಳಿ ಆಗ್ರಹಿಸಿದ್ದಾರೆ. ಓಕೆ, ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಅಲ್ಲಿ ವಸಂತ್ ಗಿಳಿಯಾರ್ ವಿರುದ್ಧ FIR ಆಗಿರುವಂಥದ್ದು. ಧರ್ಮಸ್ಥಳ ಗ್ರಾಮದ ವಿಚಾರದಲ್ಲಿ ಕೋಮುದ್ವೇಷದ ಪೋಸ್ಟ್ ಅನ್ನು ಹಾಕಿದ್ದಾರೆ ಅಂತ ಹೇಳಿ ಈ ಒಂದು ದೂರನ್ನ ಕೊಟ್ಟಿರುವಂಥದ್ದು. ಧರ್ಮ ಧರ್ಮಗಳ ನಡುವೆ ವೈಮನಸ್ಸನ್ನ ಉಂಟು ಮಾಡುವಂತಹ ಪೋಸ್ಟ್ ಇದು. ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಅನ್ನು ಹರಿಬಿಟ್ಟಿದ್ದಾರೆ ವಸಂತ್ ಗಿಳಿಯಾರ್. ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿಯ ಮುಖಂಡ ಈ ವಸಂತ್ ಗಿಳಿಯಾರ್ ಧರ್ಮಸ್ಥಳ ಗ್ರಾಮದ ವಿಚಾರವನ್ನ ಕೋಮುದ್ವೇಷಕ್ಕೆ ತಿರುಚುವ ಆರೋಪ ಈ ವಸಂತ್ ಗಿಳಿಯಾರ್ ವಿರುದ್ಧ ಕೇಳಿಬಂದಿದೆ. ಶೇಖರ್ ಲಾಯ್ಲಾ ಅನ್ನೋರು ಬೆಳ್ತಂಗಡಿ ಠಾಣೆಗೆ ಬಂದು ದೂರನ್ನ ಕೊಟ್ಟಿದ್ದಾರೆ.